Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್ ಹೆತ್ತೂರು. ಅಮೆರಿಕ, ಬ್ರಿಟನ್, ಆಸ್ಟ್ರೇಲಿಯಾದಲ್ಲಿ ಸಿಗುವಷ್ಟು ದೊಡ್ಡ ಮೊತ್ತದ ಸಂಬಳವು ಕುವೈತ್, ಇರಾಕ್, ಒಮನ್ನಂತಹ ಗಲ್ಫ್ ರಾಷ್ಟ್ರಗಳಲ್ಲಿ ದುಡಿಯುವವರಿಗೆ ಸಿಗುವುದಿಲ್ಲ. ಆದರೂ ಭಾರತ ಸೇರಿದಂತೆ ಏಷ್ಯಾದ ಹಲವು ರಾಷ್ಟ್ರಗಳಿಂದ ಭಾರಿ ಸಂಖ್ಯೆಯಲ್ಲಿ ಜನರು ಮಧ್ಯಪ್ರಾಚ್ಯಕ್ಕೆ ಉದ್ಯೋಗಕ್ಕಾಗಿ ಹೋಗ್ತಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಇನ್ಕಮ್ ಟ್ಯಾಕ್ಸ್ ವಿನಾಯಿತಿ. ಅಂದ್ರೆ ನೀವು ದುಡಿಯುವ ದುಡ್ಡಿನಲ್ಲಿ ಒಂದೇ ಒಂದು ಡಾಲರ್ ಕೂಡ ಆದಾಯ ತೆರಿಗೆ ರೂಪದಲ್ಲಿ ಸರ್ಕಾರವು ಕಡಿತಗೊಳಿಸುವುದಿಲ್ಲ ಹಾಗೂ ಕಟ್ಟುವುದು ಬೇಕಿಲ್ಲ. ನೀವು ದುಡಿಯುವ ಸಂಪೂರ್ಣ ಹಣ ನಿಮಗೆ ಸೇರುತ್ತೆ. ಆದರೆ ಇದೇ ಮೊದಲ ಬಾರಿಗೆ ಒಮನ್ ರಾಷ್ಟ್ರವು ಜನರ ಆದಾಯದ ಮೇಲೆ ತೆರಿಗೆ ಹಾಕೋಕೆ ನಿರ್ಧರಿಸಿದೆ.
ಗಲ್ಫ್ ರಾಷ್ಟ್ರಗಳ ಪೈಕಿ ಇದೇ ಮೊದಲು ಜನರ ಆದಾಯದ ಮೇಲೆ ತೆರಿಗೆ.
ತೈಲ ಗಣಿಗಾರಿಕೆ, ತೈಲ ಸಂಗ್ರಹ ಹಾಗೂ ಸಂಸ್ಕರಣೆ, ಕಟ್ಟಡ ನಿರ್ಮಾಣ, ಆರೋಗ್ಯ ಸೇವೆಗಳು ಹಾಗೂ ಮನೆ ಕಚೇರಿಗಳ ಸಹಾಯಕರ ಕೆಲಸಗಳಿಗೆ ಹೆಚ್ಚು ಜನರು ಭಾರತದಿಂದ ಗಲ್ಫ್ ರಾಷ್ಟ್ರಗಳಿಗೆ ಹೋಗ್ತಾರೆ. ಕೆಲವು ವರ್ಷಗಳಿಂದ ಇಂಜಿನಿಯರ್ಗಳು, ವಿಶೇಷ ಕೌಶಲ್ಯ ಹೊಂದಿರುವವರು, ಹಣಕಾಸು ಕ್ಷೇತ್ರಗಳಲ್ಲಿ ತಜ್ಞತೆ ಇರೋರು ಕೂಡ ಗಲ್ಫ್ ದೇಶಗಳಿಗೆ ವಲಸೆ ಹೋಗ್ತಿದ್ದಾರೆ. ಒಂದಿಷ್ಟು ವರ್ಷಗಳು ಅಲ್ಲಿ ದುಡಿದು ಆದಾಯದ ಮೇಲೆ ತೆರಿಗೆ ಕಡಿತವಿಲ್ಲದೆ ಪೂರ್ತಿ ಸಂಬಳ ಪಡೆದು ಸ್ವಂತಕ್ಕಾಗಿ ಅಲ್ಪ ಸ್ವಲ್ಪ ಖರ್ಚು ಮಾಡಿ ಉಳಿದುದನ್ನ ಊರಿಗೆ ಕಳಿಸುತ್ತಿರುವವರ ಸಂಖ್ಯೆಯು ದೊಡ್ಡದಿದೆ. ಗಲ್ಫ್ ರಾಷ್ಟ್ರಗಳಿಂದ ಹಣಕ್ಕೆ ರೂಪಾಯಿಯಲ್ಲಿ ಹೆಚ್ಚಿನ ಮೌಲ್ಯವಿದೆ. ಇದು ಕೂಡ ಭಾರತೀಯರಿಗೆ ಉಳಿತಾಯಕ್ಕೆ ಪ್ಲಸ್ ಪಾಯಿಂಟ್ ಆಗಿದೆ. ಆದರೆ ಈಗ ಒಮನ್ ಆದಾಯಗಳಿಗೆ ತೆರಿಗೆ ಹಾಕಲು ನಿರ್ಧರಿಸಿರುವುದು ಅಲ್ಲಿನ ಒಂದಷ್ಟು ಜನರಲ್ಲಿ ಕಳವಳ ಸೃಷ್ಟಿಸಿದೆ. ಆದಾಯದ ಮೇಲೆ ಐದು ಪರ್ಸೆಂಟ್ ನಷ್ಟು ತೆರಿಗೆ ಹಾಕೋಕೆ ನಿರ್ಧರಿಸಲಾಗಿದೆ. ಈ ತೆರಿಗೆಯು ಆದಾಯ ಹೊಂದಿರುವವರ ಪೈಕಿ ಕೇವಲ ಒಂದು ಪರ್ಸೆಂಟ್ ಜನರ ಮೇಲೆ ಮಾತ್ರ ಪರಿಣಾಮ ಬೀರಲಿದೆ ಎಂದು ವರದಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಜನವರಿ ಒಂದರಿಂದ ಒಮನ್ ಸರ್ಕಾರದ ಈ ಮಹತ್ವದ ಆರ್ಥಿಕ ನೀತಿಯು ಜಾರಿಗೆ ಬರಲಿದೆ. ದೇಶದಲ್ಲಿ ವೈಯಕ್ತಿಕ ಆದಾಯ ತೆರಿಗೆಯನ್ನ ಜಾರಿಗೆ ತರಲಾಗುವುದು. ಈ ಹೊಸ ನಿಯಮದ ಪ್ರಕಾರ ವರ್ಷಕ್ಕೆ ನಲವತ್ತೆರಡು ಸಾವಿರ ಒಮಾನಿ ರಯಲ್ ಅಂದ್ರೆ ಅಂದಾಜು ತೊಂಬತ್ನಾಲ್ಕು ಲಕ್ಷ ರೂಪಾಯಿಗಿಂತಲೂ ಹೆಚ್ಚು ಆದಾಯ ಗಳಿಸುವವರಿಗೆ ಐದು ಪರ್ಸೆಂಟ್ ತೆರಿಗೆ ವಿಧಿಸಲಾಗುತ್ತೆ. ಈ ಲೆಕ್ಕದ ಪ್ರಕಾರ ಒಮನ್ನಲ್ಲಿ ಭಾರಿ ಮೊತ್ತದ ಸಂಬಳ ಪಡೆಯುತ್ತಿರೋರು ಅಥವಾ ಶ್ರೀಮಂತರ ವರ್ಗಕ್ಕೆ ಮಾತ್ರ ಈ ತೆರಿಗೆ ಬೀಳಲಿದೆ. ಒಮನ್ನಲ್ಲಿರುವ ಶೇಕಡ ತೊಂಬತ್ತೊಂಬತ್ತರಷ್ಟು ನಿವಾಸಿಗಳು ಕಡಿಮೆ ಮತ್ತು ಮಧ್ಯಮ ವರ್ಗದ ಆದಾಯ ಹೊಂದಿರುವವರು. ಹೀಗಾಗಿ ಅವರ ಮೇಲೆ ಈ ಹೊಸ ತೆರಿಗೆಯು ಯಾವುದೇ ಪರಿಣಾಮ ಬೀರುವುದಿಲ್ಲ.
ಭಾರತೀಯರಿಗೆ ಏನು ಪರಿಣಾಮ?
ದೇಣಿಗೆ ಕೊಟ್ಟರೆ ಉಳಿಯುತ್ತೆ ತೆರಿಗೆ.
ತೆರಿಗೆಯ ಮಿತಿಯನ್ನ ನಲವತ್ತೆರಡು ಸಾವಿರ ಒಎಂಆರ್ ವರೆಗೂ ನಿಗದಿಪಡಿಸಲಾಗಿದೆ. ಇದು ತಿಂಗಳಿಗೆ ಸುಮಾರು ಒಂಬತ್ತು ಸಾವಿರ ಡಾಲರ್ ಆದಾಯಕ್ಕೆ ಸಮ. ಒಮನ್ ಮತ್ತು ಇತರ ಗಲ್ಫ್ ರಾಷ್ಟ್ರಗಳಲ್ಲಿ ಕೆಲಸ ಮಾಡುವ ಬಹುತೇಕ ಭಾರತೀಯ ವಲಸಿಗರು, ಅದರಲ್ಲೂ ನಿರ್ಮಾಣ, ಚಿಲ್ಲರೆ ವ್ಯಾಪಾರ, ಆತಿಥ್ಯ ಹಾಗೂ ಮನೆ ಕೆಲಸದಂತಹ ಕ್ಷೇತ್ರಗಳಲ್ಲಿರುವವರು, ಅವರು ನಿಗದಿತ ಮಟ್ಟಕ್ಕಿಂತ ಕಡಿಮೆ ಸಂಬಳ ಪಡೆಯುತ್ತಾರೆ. ಆದ್ದರಿಂದ ಅವರಿಗೆ ತೆರಿಗೆಯು ಅನ್ವಯ ಆಗುವುದಿಲ್ಲ. ಆದರೆ ತೈಲ ಮತ್ತು ಅನಿಲ, ಹಣಕಾಸು, I T ಮುಂತಾದ ಕ್ಷೇತ್ರಗಳಲ್ಲಿ ಹಿರಿಯ ವ್ಯವಸ್ಥಾಪಕರು, ತಾಂತ್ರಿಕ ಪರಿಣಿತರು, ವಿಶೇಷ ಹುದ್ದೆಗಳಲ್ಲಿರುವ ಭಾರತೀಯರು ಈ ಮಿತಿಗಿಂತ ಹೆಚ್ಚು ಸಂಬಳ ಪಡೆಯುತ್ತಿದ್ದರೆ ಅವರು ಐದು ಪರ್ಸೆಂಟ್ ಆದಾಯ ತೆರಿಗೆಯನ್ನ ಪಾವತಿಸಬೇಕಾಗುತ್ತದೆ. ಈ ತೆರಿಗೆ ಕಾನೂನಿನಲ್ಲಿ ಕೆಲವು ವಿನಾಯಿತಿಗಳಿವೆ. ಶಿಕ್ಷಣ, ಆರೋಗ್ಯ, ವಸತಿ, ಜಕಾತ್ ಮತ್ತು ದತ್ತಿ ದೇಣಿಗೆಗಳಂತಹ ಸಾಮಾಜಿಕ ವೆಚ್ಚಗಳಿಗೆ ಕಡಿತಗಳನ್ನ ಪಡೆಯಬಹುದು. ಇದು ಭಾರತೀಯರಿಗೆ ತೆರಿಗೆಯ ಭಾರವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹಾಗೆ ಒಮನ್ನ ಹೊರಗೆ ಕಳಿಸಿದ ಆದಾಯಕ್ಕೆ ಎರಡು ವರ್ಷಗಳವರೆಗೆ ಒಂದು ಬಾರಿಯ ವಿನಾಯಿತಿ ನೀಡಲಾಗುತ್ತದೆ. ವಿದೇಶದಿಂದ ಆದಾಯ ಪಡೆಯುವ ಅಥವಾ ಬಹು ಆದಾಯದ ಮೂಲಗಳನ್ನ ಹೊಂದಿರುವ ಭಾರತೀಯರಿಗೆ ಇದು ಅನುಕೂಲವಾಗಬಹುದು. ಒಟ್ಟಿನಲ್ಲಿ ವೈಯಕ್ತಿಕ ಆದಾಯ ತೆರಿಗೆಯನ್ನ ಪರಿಚಯಿಸಿದ ಮೊದಲ ಗಲ್ಫ್ ರಾಷ್ಟ್ರ ಒಮನ್ ಆಗಿದೆ. ತೈಲ ಆದಾಯದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿ ಆದಾಯದ ಮೂಲಗಳನ್ನ ವಿಸ್ತರಿಸುವ ಉದ್ದೇಶದಿಂದ ಆರ್ಥಿಕ ನೀತಿಯಲ್ಲಿ ಬದಲಾವಣೆಗಳನ್ನ ಮಾಡಿಕೊಳ್ಳಲಾಗಿದೆ. ಮುಂದೆ ಇತರ ಗಲ್ಫ್ ದೇಶಗಳು ಕೂಡ ಇದೇ ಹಾದಿಯೇ ಹಿಡಿಬಹುದು. ಹಾಗೇನಾದ್ರೂ ಆದ್ರೆ Bahrain, Kuwait, Qatar, Saudi Arabia, U A ನಲ್ಲಿ ಕೆಲಸ ಮಾಡುತ್ತಿರುವ ಭಾರತೀಯರಿಗೆ ಹೊರೆಯಾಗಬಹುದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತೆ. ಧನ್ಯವಾದಗಳು.